ಬಲ್ಲಿ ನನ್ನ ಮರಥರ ಮರಿ ಬಲ್ಲಿ, ನೀ ನಗಬುದು ಬಿಡುವಲ್ಲಿ ನನ್ನ ಮರಥರ ಮರಿ ಬಲ್ಲಿ, ಹಿಂಗ್ಯಾಕ ಎಲೆ ಬಾಲಿ ನನ್ನ ಕೊಲ್ಲುದ ಬಿಡುವಲ್ಲಿ, ನೀ ನಗುವುದು ಬಿಡುವಲ್ಲಿ ನನ್ನ ಮರಥರ ಮರಿವಲ್ಲಿ.
ಮ್ಯಾಗಿಂದ ಮ್ಯಾಗ, ಕೆಳಗಿಂದ ಕೆಳಗ, ಮ್ಯಾಗಿಂದ ಮ್ಯಾಗ, ಕೆಳಗಿಂದ ಕೆಳಗ, ನಡುವಿಂದ ರಾಗ, ಏನೋ ಹೌಸ್ ಫುಲ್ಲ, ಎಂದು ಹೌಸ್ ಫುಲ್ಲ ಮಾವ,
ಹೌದ್ ಹೌದ್.
ಎಂದು ಹೌಸ್ ಫುಲ್ಲ ಮಾವ, ಫುಲ್ಲು ಹೌಸ್ ಫುಲ್ಲು.
ಹೋಗಬ್ಯಾಡ ಹೋಗಬ್ಯಾಡ ನನ್ನ ಮುದ್ದಿನ ರಗಿನಿ, ಚಿನ್ನದಂಥ ಬಾಳು ಕೊಡ್ತೀನಿ, ನನ್ನ ರಗಿನಿ ಚಿನ್ನದಂಥ ಬಾಳು ಕೊಡ್ತೀನಿ.
ಅಯ್ಯೋ ಯಪ್ಪ, ಯಾವಾಗ?
ಹೋಗಬ್ಯಾಡ ಹೋಗಬ್ಯಾಡ ನನ್ನ ಮುದ್ದಿನ ರಗಿನಿ, ಚಿನ್ನದಂಥ ಬಾಳು ಕೊಡ್ತೀನಿ, ನನ್ನ ರಗಿನಿ ಚಿನ್ನದಂಥ ಬಾಳು ಕೊಡ್ತೀನಿ. ಉಡ್ಸನ್ ಸಂತಿ ಉಳ್ಳಾಗಡ್ಡಿ, ಜಡ್ಸನ್ ಸಂತಿ ಚೌಳಿಕಾಯಿ, ಉಡ್ಸನ್ ಸಂತಿ ಉಳ್ಳಾಗಡ್ಡಿ, ಜಡ್ಸನ್ ಸಂತಿ ಚೌಳಿಕಾಯಿ, ತಿಂದ ಮ್ಯಾಲ ನನ್ನ ನೋಡಣಿ ನನ್ನ ರಗಿನಿ ಅಲ್ಲಿದಾನ ಸ್ವಲ್ಪ ತಡ್ಕೊನಿ. ತಿಂದ ಮ್ಯಾಲ ನನ್ನ ನೋಡಣಿ ನನ್ನ ರಗಿನಿ ಅಲ್ಲಿದಾನ ಸ್ವಲ್ಪ ತಡ್ಕೊ.
ಹೌದಪ್ಪ, ನಿನ್ನ ಕಟ್ಕೊಂಡ್ರೆ ಹೆಂಗ ಆಕತ್ ಗೊತ್ತನ?
ಹೆಂಗಾಗತ್ತೆ?
ಸಾಕಾತ ಸಾಕು ಯಪ್ಪ, ಈ ಗಂಡನ ಕಾಟ ಆಗಾಗ ಚಂದ ಅನ್ನಿಸ್ತು ನೋಡಿಗ ಆಗೈತಿ ದೊಂಬರಾಟ, ನೋಡೀಗ ಆಗೈತಿ ದೊಂಬರಾಟ.
ಹೌದು,
ಸಾಕಾಯ್ತು ಸಾಕೋ ಯಪ್ಪ, ಈ ಗಂಡನ ಕಾಟ ಹಾಕುವಾಗ ಚಂದ ಅನ್ನಿಸ್ತು ನೋಡಿಗ ಆಗೈತಿ ದೊಂಬರಾಟ, ನೋಡೀಗ ಆಗೈತಿ ದೊಂಬರಾಟ, ನೋಡೀಗ ಆಗೈತಿ ದೊಂಬರಾಟ.
ಕರೆ ಹಂಗಾಗೈತಿ ನೋಡ. ಕರ್ದಲ್ಯಾಕ ಬರುವಲ್ಲಿ ಏ ಮಲ್ಲಿ ಏ ಮಲ್ಲಿ, ಪ್ರೀತಿ ಸಿಗ್ನಲ್ ಕೊಡುವಲ್ಲಿ ಏ ಮಲ್ಲಿ ಏ ಮಲ್ಲಿ, ಮೊದಲಿನಂಗ ನಗವಲ್ಲಿ, ಅಕ್ಕ್ಯಾಗ ಬಂದಂಗ ಹಳ್ಳ, ಪ್ರೀತಿ ಹಾದ್ಯಾಗ ತುಳಿದಂಗ ಮುಳ್ಳ, ಹುಡುಗಿ ಕೈಯ ಕೊಟ್ಟ ಹೋಗಬ್ಯಾಡ ಸುಳ್ಳ, ಹರಿದ ಹೋಗಬ್ಯಾಡ ಕಳ್ಳ. ಕರ್ದಲ್ಯಾಕ ಬರುವಲ್ಲಿ ಏ ಮಲ್ಲಿ ಏ ಮಲ್ಲಿ, ಪ್ರೀತಿ ಸಿಗ್ನಲ್ ಕೊಡುವಲ್ಲಿ ಏ ಮಲ್ಲಿ ಏ ಮಲ್ಲಿ.
ನಿನ್ನಂಥವನ ನಾನು ಪ್ರೀತಿ ಮಾಡ್ಬೇಕ?
ಯಾಕೆ ಏನಾಗೈತಿ ನನಗ?
ಮಸುಡಿ ನೋಡ್ಕೊ ಮಸುಡಿ.
ಮ್ಯಾಲ ಕಿಂಕಂಗ ಆಗಿದನ, ಬಡ್ಡ್ಯಾಗ ಜಾಕಿ ಚೊಣ್ಣ ಆಗ್ಯದ.
ಹೌದ ಆಗಿರ್ಬೇಕಪ್ಪ. ನೀ ಕೆಂಗ್ ಕಂಗ್ ಥೂ ನಿನ್ನ ವಯದ ತಂದನ್ನಿತ್ತ ನಾನು,
ಆ ಬತ್ನಲ್ಲಂಗಾರ ಈಗ.
ತಂದನಾನಿತ ನಾನು,
ಆ
ತಂದನ್ನಿತ ನಾನು, ತಂದನಾನಿತ ನಾನು. ಇವಂಗ ಅವಾದ್ರು ಕಚ್ಚಬಾರ್ದ, ಚೋಳಾದ್ರು ಕುಕ್ಕಬಾರ್ದ, ಅವಾದ್ರು ಕಚ್ಚಬಾರ್ದ, ಚೋಳಾದ್ರು ಕುಕ್ಕಬಾರ್ದ, ನಾಗಾರ ಚೊರವು ಬಂದು ಹಟ್ಟಿಯ ಹಿಡಿಯಬಾರ್ದ, ನೆತ್ತೆಯ ಬೇನೆ ಬಂದು ಎದ್ದು ಹೋಗಬಾರ್ದ. ತಂದನ್ನಿ ನಾನು ತಂದನಾನಿ ತಾನಾನು ತಂದನಿ ತಾನಾನು ತಂದನಾನಿ ತಾನಾನು ತಂದನಿ ತಾನಾನು.
ಯಾಕೆ ಅವಸರ ಮಾಡಕತ್ತಿ?
ಯಾಕೆ ಅವಸರ ಮಾಡಕತ್ತಿ ಅಂದ್ರ ಗೊತ್ತಿಲ್ಲ ನಿನಗ.
ಎಷ್ಟು ಅವಸರ ಎಲ್ಲಿ ಹೊಂಟಿಲಿ? ಏ ಗೊತ್ತಿಲ್ಲ ನನಗ. ಇಲ್ಲ ಇಲ್ಲ ಗಪ್ಪ ಬೇಡ. ಇಲ್ಲ ಇಲ್ಲ ಬೇಡ. ಈಗ ಏನ್ ನಿಗರ್ ಹಿಡ್ದಿ ನನ್ನ ಯಾಕೆ ಅಳಾಕತ್ತಿ?
ಯಾಕೆ ಅಳಕತ್ತಿ ಅಂತ ಕೇಳ್ತೀಯಲ್ಲ.
ಏನಾಗೈತಿ ನಿನಗೆ ಹೇಳ. ಆ ಆ ಆ ಆ ಆಗ ಸಂಶಯ ಬಂದಿತ್ತು ನನಗ. ನಮ್ಮ ಗೌಡ್ರ ಯಾವಾಗ ಇಲ್ಲಿ ಆಗ ಸಂಶಯ ಬಂದಿತ್ತು ನನಗ.
ನಿಮ್ ಗೌಡ್ರು ಅವಾಗ ಹೇಳೋದು ಇನ್ನೂ ನೆನ್ಪಿಟ್ಕೊಂಡಿ?
ಹ್ಞೂ ಮತ್ ನೀ ಆ
ನಿನ್ನ ವೈದ್ ಹಂಗಲ್ಲ, ಅವ ಸಿಪಾಯಿ ಸಂಖ್ಯೆ ಅದನಲ್ಲ, ಸಿಪಾಯಿ ಸಂಖ್ಯೆ ಅವ
ಹಾ ಅದ ಸಂಖ್ಯೆ ಅದಾನ. ಸಂಖ್ಯಾನು
ಸಂಖ್ಯೆ ಅಲ್ಲೋ
ಏನು ಬಿಡಿಸ್ ಹೇಳ.
ಹಂಗಲ್ಲೋ, ಅವ ಕೊಂಡವಾಡ್ದಾಗ ಕೀಲಿ ಜಡ್ಕೊಂಡು ಬಂದಾನ.
ಕೊಂಡವಾಡದಾಗ ಹಾಕಿ ಕಿಲಿ ಜಡ್ಕೊಂಬಂದ್ರ ನೀ ಹೆಂಗ ಬಂದಿಲ್ಲಿ?
ನಾ ಹೆಗ್ಗಣ ಮರಿ ನೋಡು, ಏನ ಗುದ್ದನಾಗಿತ್ರ ಹಾಸ ಬಂದೀನಿ.
ಯಾಕ?
ನಿನ್ನ ಮಾರ್ಗಾಡಿ ಒಯ್ದ ನನ್ನ ಯಾಕ ಕೊಂಡವಾಡ್ದಾಗ ಹಾಕ್ತಾನ?
ಹಾ ಮತ್ ಯಾರನ್ನ ಹಾಕ್ಯಾನ?
ನಮ್ಮ ಎಮ್ಮಿನ ಹಾಕ್ಯಾನ.
ಎಮ್ಮಿ ಕೊಂಡವಾಡದಾಗ ಹಾಕ್ಯಾನ?
ಹ್ಞೂ ಅಪ್ಪಿ,
ಅಯ್ಯೋ ಬಾಳ ಅವಘಡ ಮಾಡ್ಯಾನ.
ಕೇಳ್ತೇನ್ ನೀನು?
ಹಾ ಹೋಗು.
ಏನು ನಾ ಏನು ಮಾಡಿದ್ದಿಲ್ಲ. ನಾ ಎಮ್ಮಿ ಮೇಸ್ಕೊಂತ ಮೇಸ್ಕೊಂತ ದ್ಯಾಮವ್ವನ ಕೆರೆಗೆ ಹೋಗಿದ್ನಾ,
ದ್ಯಾಮ ಕೆರೆಗೆ ಹೋಗಿದ್ಯಾ?
ದಿಬ್ಬದ ಮ್ಯಾಲ ಗೌಡ್ರ ಕೋಣ ನಿಂತಿತ್ತು.
ಯಪ್ಪ, ಗೌಡ್ರ ಕೋಣ ಅಲ್ಲಿ ಬಂದೈತೆ ಅಂದ್ರೆ ಅದಕ್ಕೆ ನಿನ್ನ ಎಮ್ಮೆಲ್ಲಿ ಹೋಗಿರ್ಬೇಕು ಅನ್ಸಾತೈತಿ ನನಗದು. ಬರಬ್ರಿ.
ಹೇಳ್ತೀನಿ. ಹ್ಞೂ ಅಪ್ಪಿ, ಹೇಳ್ತೀನಿ ನಿನಗ.
ಹಾ
ನಮ್ಮ ಎಮ್ಮಿನ ನೋಡಿದ ತಕ್ಷಣ ಆ ಕೋಣಕ್ಕ ಏನಾತೋ ಏನು ಸುದ್ದಿಯೋ. ನಮ್ಮ ಎಮ್ಮಿ ನೋಡ್ರ ಕೆಳಗೈತಿ, ಗುಡ್ಡದ ಮ್ಯಾಲ ಗೌಡ್ರ ಕೋಣ ಐತಿ.
ಹಾ ಗೌಡ್ರ
ಅದಕ್ಕೆ ಏನು ಕಾಣ್ತೋ ಏನ್ ಸುದ್ದಿಯೋ. ಒಮ್ಮಿಂದೊಬ್ಲ ಎಷ್ಟು ದೊಡ್ಡ ಕಣ್ಣು ಮಾಡಿದ್ದ, ಕಾಲ ಕೆದ್ರಿದ್ದ, ಹಂಗ ಚಾಲನ ಮಾಡ್ತಾಡ.
ಸೇಮ್ ಹಂಗ ಮಾಡ್ತೀನಿ ನೋಡ್ಲಿ ನೀನು. ಕೋಣ ಹಿಂಗ ಒದರ್ತೈತನ? ಎಮ್ಮೆ ಒದರ್ತೈತಿ ಹಿಂಗ.
ಹೇಳಿದ್ನ ಈಗ ಅಲ್ಲ, ಮತ್ತೇನಾತ ಅನ್ಸುತ್ತೆ ಇನ್ನೊಂದ್ಸಲ ಶುರು ಮಾಡ್ತಂಗ.
ಏ ಕರ್ನೆ ನೀನು ಎಮ್ಮೆ ಎಲ್ಲಿ ಒದ್ರವ? ಹಾ ಹಾ ಕರೆಕ್ಟ್ ಒದರ್ತದ ಹೋಗ. ಪಾಪ ಹೆಂಗಾರ ಮಾಡಿ ಹಿಂಗ ಒದರ್ಕೋತ ನಿಂದ್ರಬಾರ್ದು, ಹೋಗಿ ಬಿಡಿಸ್ಕೊಂಬರೋ ರೊಕ್ಕ.
ಏ ನಿನ್ನ ಮಾರ್ಗಡಿ ಒಯ್ದು ಪಾಪ ನಮ್ಮ ಎಮ್ಮಿನ ಹಂಗ ತಿರ್ಕೊಂಡು ಹೊಟ್ಟ ಬಿಡ್ತು.
ಹಾ
ಹೇಳ್ತೀನಪ್ಪ ನಿನಗ, ನಮ್ಮ ಎಮ್ಮಿ ಮುಂದೆ ಮುಂದೆ ಗೌಡ್ಕೋಣ ಹಿಂದಿಂದ, ನಮ್ಮ ಎಮ್ಮಿ ಮುಂದೆ ಮುಂದೆ ಗೌಡ್ಕೋಣ ಹಿಂದಿಂದ, ನಮ್ಮ ಎಮ್ಮಿ ಮುಂದೆ ಮುಂದೆ ಗೌಡ್ಕೋಣ ಹಿಂದಿಂದ.
ಬರಬರಿ ಆಗೈತಿ ಅದ.
ಹೆಂಗ?
ನಿನ್ನ ಎಮ್ಮೆ ಮುಂದ್ ಮುಂದೆ ಗೌಡ್ರ ಕೋಣ ಹಿಂದಿಂದ ಅದ ಬರಬರಿ ಆಗೈತಿ. ನೀ ಮುಂದ್ ಮುಂದೆ ಗೌಡ್ರ ಕೋಣ ಹಿಂದಿಂದ, ನೀ ಮುಂದ್ ಮುಂದೆ ಗೌಡ್ರ ಕೋಣ ಹಿಂದಿಂದ ಆಗಬಾರ್ದಾಗತ್ತ. ಅಂದ್ರ ಎಮ್ಮೆ ಮುಂದ್ ಮುಂದೆ ಅದ್ರ ಹಿಂದಿಂದ ನೀ ನಿನ್ ಹಿಂದಿಂದ ಗೌಡ್ರ ಕೋಣ ಇತ್ತಂದ್ರ
ಹಾ ಚಲೋ ಹಾಕಿತ್ತಲ್ಲ, ಗ್ಲಾಬ್ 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 ಹೊಯ್ಕೊಂತ ಕುದುರ್ತಿದ್ದಿ ಮಾನ್ಗಡಿ ಒಯ್ದು. ಪಾಪ ನಮ್ಮ ಎಮ್ಮಿ ಹೇಳಿ ಕೇಳಿ ಬಾಯ್ ಸತ್ತಿದ್ದು.
ಅದಕ್ಕ ಗೌಡ್ರ ಕೋಣ ಕರ್ಕೊಂಡ್ ಹೋಗೈತಿ ಅದ. ಬರೋಬ್ಬರಿ ಆಗೈತಿ ಅದ.
ಹೇಳ್ತೀನಿ, ಅಂಜಿ ಗದ್ಗೆಪ್ಪ ತೋಟದಾಗ ನಿಂತ, ಗದ್ಗೆಪ್ಪ ಹೋಗಿ ಆ ಸಿಪಾಯಿ ಸಂಗ್ಯನ್ ಕೈ ಕೊಟ್ಟ, ಅವ ಕೊಂಡು ಹೊಡೆದಾಗ ಹಾಕಿ ಕೀಲಿ ಜಡ್ಕೊಂಡು ಬಂದ.
ಹಾ ಇರ್ಲಿ ಹೋಗ ಹೋಗೋ, ಬಡ ಬಡ ಹೋಗಿ ರೊಕ್ಕ ಕೊಟ್ಟ ಪಾಪ ಬಿಡಿಸ್ಕೊಂಬರೋ ಹೋಗವನ.
ಅಯ್ಯ
ಯಾಕ?
ಭಾರಿ ಇವ. ನೀ ಹೇಳದ ಮೇಲೆ ಬಿಡಿಸ್ಕೊಂಡ್ ಬರ್ಬೇಕಾಗಿತ್ತನ?
ಹಾ, ಮತ್ತ
ಆ ರೊಕ್ಕ ನನ್ನ ಹತ್ರ ಇದ್ರ ನಿನ್ನ ಹತ್ರ ಯಾಕೆ ನಾ ಕೇಳಾಕ್ ಬರ್ತಿದ್ದೆ?
ಅಂದ್ರ ಅದಕ್ಕ ಸಾಪೆ ಯಾಕತಿ ಅನ್ನೇ? ಅಬ್ಬಬ್ಬಬ್ಬ.
ಅಪ್ಪಿ, ನಾವಿಬ್ರು ಒಂದ ಕಡೆ ಹೌದಿಲ್ಲ ದುಡ್ಡವ್ರು.
ಹಾ, ಇಟ್ಟ ಅಪ್ಪೆ ಅಂದ್ರ ಮತ್ ನಾವು ಐದ್ರ ಬಡ್ಲಿ ರೊಕ್ಕ ತಗಸತ್ತೋ ನಾವು.
ಮತ್ತೊಂದ್ ಸಹಾಯ ಉಪಕಾರ ಮಾಡ.
ನಿನಗ ಸಹಾಯ ಉಪಕಾರ ಮಾಡ್ಬೇಕಾರ ನಮಗ ಸಹಾಯ ಉಪಕಾರ ನೀ ಮಾಡ್ಬೇಕ.
ನಿನಗೂ ಬೇಕು ಅದು ಕರೆನ, ಮತ್ತೆ ಒಬ್ರಿಗೊಬ್ರು ಮಾಡ್ಬೇಕಲ್ಲ.
ಹೌದು ಮತ್ತ ಮಾಡ್ಬೇಕಲ್ಲ ಮತ್ತ. ಹಂಗ ಯಾರು ಮಾಡ್ತಾರ?
ಆ ಹೇಳಿ ಹೇಳಿ, ಏನ್ ಮಾಡ್ಬೇಕು ಹೇಳು.
ಹಾ, ಈಗೇನಿಲ್ಲ, ನೀ ನನಗ ಮಾಮ ಅನ್ಬೇಕ.
ಸೂಟಿಗೆ ಮೂರ್ ಜೋಕರ್ ರೆಡಿ ನಿನ್ನ ಹತ್ರ ನೀವು ಮಾಡ್ತಾನೆ ಹಿಂಗ.
ಹೌದು.
ಆತ ಆತ ಅಂತೀನಿ ತಗೋ. ಹೌದು, ಎಲ್ಲೇ ಪಿಕ್ಚರ್ಗೆ ಹೋಗೋಣ?
ಅಲ್ಲ ಮತ್ತೆ ನೀ ಎಲ್ಲಿ ಹೊಂಟಿದ್ದಿ ಈಗ?
ಅದ ಹರ್ಕೊಂಬ ಅಂದಾರಲ್ಲ ಗೌಡ್ರು.
ಆ ಇವನ್ ಹರಿದಿಲ್ಲ, ಇಟ್ಟಿಟ್ಟಿರ್ತಾವಲ್ಲ ಮುಂದೆ ಚೂಪ್ ಇರ್ತೈತಿ, ಏನ್ ತಪ್ಪಲ್ ತಪ್ಪಲ್ ಇರ್ತೈತಿ ನೋಡೋದು.
ಏನ ವಾ ಮೂಲಂಗಿ ಅವ ಒಂದ್ 5 ಬುಟ್ಟಿಗೆ.
ಹಾ, ಅವನೇಟ್ ಹರಿದಿ? 5 ಬುಟ್ಟಿ ಹರಿದಿ. ಮತ್ ಇಟ್ಟಿಟ್ಟಿರ್ತಾವ, ಚೂಪ್ ಇರ್ತೈತಿ, ಸುಂಕ್ ಸುಂಕ್ ಇರ್ತೈತಿ ನೋಡೋದು.
ಹಾ, ಕುಂಬಳಕಾಯ
ನೋಡಲ್ಲ, ನಿಮ್ಮ ಅಣ್ಣ ಹೇಳತ್ತ ನೋಡ, ಬೆಂಡೆಕಾಯಿ ಮೌನ
ಬೆಂಡಿಕಾಯಿ ಹೂವು ಅನ್ನಕತ್ತಿದ್ನೋ ನಿಮ್ಮ ಮೌನ.
ಅವನು ಎಷ್ಟು ಹರಿದಿ?
ಅದು ಒಂದ್ 3 ಬುಟ್ಟೆಗೆ ಒಟ್ಟ.
ಅವನು 3 ಬಟ್ಟಿ. ಮತ್ತ ಇದನ್ನ ಹರಿದಿಲ್ಲ, ಬಡ್ಡ್ಯಾಗ ಗುಂಡಿರ್ತೈತಿ, ಮ್ಯಾಲ ವಂಕಿ ಇರ್ತೈತಿ, ವಂಕಿ ಮುಳು ಮುಳು ಇರ್ತೈತಿ ನೋಡೋದು.
ಯಾವ್ದು?
ಅದೇನ್ ಕೇಳ್ತಿ?
ಬದನಿಕಾಯಿ.
ಅವನು ಹರಿದಿ.
ಓಹೋ, ಅವಂದ್ 10 ಬುಟ್ಟೆಗ್ಯಾವ.
ಒಂದ್ ಕೆಲಸ ಮಾಡುನು, ಬೆಳಗ್ಗೆ ಹೋಗಿ ಎಲ್ಲ ಪೇಟ್ಯಾಗ ಹೋಗಿ ಮಾರುನು, 5 ಬುಟ್ಟಿ ಗೌಡಪ್ಪ ಹೆಸರಲ್ಲಿ ಹಚ್ಚನು, 10 ಬುಟ್ಟಿ ಇಬ್ರು ಕೂಡ ಕತ್ತ ಮಾಡಿಬಿಡ್ನು.
ಏನು?
ಹೋಗ್ಲಿ.
ನಿಂದು ಒಳದಾರಿ ಚಲೋ ಐತಿ ನೋಡು.
ಏ ಹಂಗ ಮಾಡೋದೀಗ
ಸೀದಾ ಹೋಗಂಗಿಲ್ಲ ನೀ, ಅಡ್ಡದಾರಿಯಾಗಿಂದ್ರ ಜಿಗದ ಹೋಗಮ್ ನೀ.
ಅಡ್ಡ ಹೋದ್ರ ಬದುಕುದೀಗ.
ಅಲ್ಲ, ದೀಡ್ ನಮಸ್ಕಾರ ಹಾಕ್ಬಿಡು ಸುಮ್ಮನೆ ಅಲ್ಲಿ ಒಂದು.
ನೀ ಸಿದಾದಾರ ಹೋದ ಯಾಕ?
ಏ ನೀನ್ ಅವ ಇದ ಏನ ಮಾತಾಡ್ತೀಯ ನೀನ? ಆ ಗೌಡ್ರ ಮನೆಗಿಂದೆಲ್ಲ ಮಾರಿ ನಿನಗ ಅನುಕೂಲ ಮಾಡ್ಕೊಳವನು ಯಾಕೋ ಹಿಂಗಾದ್ರೆ ಎದಕ್ ಸಲುವಾಗಿ?
ಏ ಹೌದು, ಮತ್ತೀಗ ಈಗ ಹೆಂಗ್ ನಡ್ದೈತಿ ಗೊತ್ತೈತಿಲ್ಲ?
ಹೆಂಗ?
ಸಾಯಿ ಮಠ ಸಾಲಿ ಕಲ್ತ್ರು ಸಾಹೇಬ್ ಆಗ್ಲಿಲ್ಲತ್ತ.
ಅಲ್ಲ
10 ವರ್ಷ ಆತ ಅವ್ನ ಗೌಡಪ್ಪನ ಮನ್ಯಾಗ ದುಡಿಯಾಕೈತಿ, ಇದೊಂದು ಹಂಗಿ ಇದೊಂದು ಚಡ್ಡಿ ಬಿಟ್ರ ಅಲ್ಲಿ ಏನೂ ಇಲ್ಲ. ಜೀವನದಾಗ ಮುಂದೆ ಬರ್ಬೇಕಾದ್ರೆ ದೋ ನಂಬರ್ ಮಾಡ್ಬೇಕೀಗ.
ಹೆಂಗ?
ಹಾ, ನೀ ಎಟ್ ನಿಯತ್ಲೆ ದುಡ್ದಿ ಇದನ್ನೆಲ್ಲ ಕಟ್ಕೊಂಡ್ ಮತ್ ನಾಳೆ ಎಲ್ಲ ಮ್ಯಾಲ ಹೇರಿ ಕಟ್ಕೊಂಡ್ ನೀವು ಹೋಗುದನ್ನ ಮತ್ತ 500 ಕಿಲೋಮೀಟರ್.
ಹೋಗ್ಬೇಕಲ್ಲಪ್ಪ ಯಪ್ಪ.
ಅದಕ್ಕಾಗಿ ಗಪ್ ದೋ ನಂಬರ್ ಮಾಡ, ನೀನು ಮುಂದೆ ಬರ್ತಿ.
ಆತ
ಅಲ್ಲ ಅಷ್ಟ್ ಮಾಡಂಗ.
ತೊಗೊಂಬರ್ತೀನಂತ
ಹಾ, ಮತ್ತೀಗ ಅವ್ನ ಎಮ್ಮೆ ಬಿಡಿಸ್ಕೊಂಡ್ ಬರ್ತಾನ, ನಾನು ಬಿಡಿಸ್ಕೊಂಡ್ ಬರ್ಲ.
ತೊಗೊಂಬರವಂತಿ.
ಹಾ,
ಅಪ್ಪಿ, ಮತ್ತೆ ಪಿಕ್ಚರ್ ತೋರಿಸ್ತಿ?
ಪಿಕ್ಚರ್ ಯಾವ್ದು ನೋಡ್ತಿ ನೀನೇ ಹೇಳ ನೋಡು.
ಯಾವ್ದು? ಇಲ್ಲಪ್ಪ, ನೀ ಹೇಳ.
ನಾ ಹೇಳ? ಭಕ್ತ ಪ್ರಹ್ಲಾದ ನೋಡು.
ಏನಂದಿ?
ಭಕ್ತ ಪ್ರಹ್ಲಾದ.
ಓ, ಅದ ನರಸಿಂಹ ಕಂಬ ಸೀಳಿ ಹೊರಗೆ ಬರ್ತಾನಲ್ಲ
ಏಯ್, ನಾನು ಯಾವ ಭಕ್ತ ಪ್ರಹ್ಲಾದ ತಿಳ್ಕೊಂಡಿನಿ?
ಅದ.
ಅವ ಬೇರೆ, ಅವ ಭಕ್ತ ಪ್ರಹ್ಲಾದ ಕಂಬಾಸಿಳಿ ಹೊರಗೆ ಬರ್ತಿದ್ದವ.
ಈಗ ಹಾ
ಇವ ಅವಗಾಡ ಭಕ್ತ ಪ್ರಹ್ಲಾದ. ಇವ ಕಂಬಾಸಿಳಿ ಭಕ್ತ ಪ್ರಹ್ಲಾದ ಕಣ್ ಕತ್ಲ ಬರತ್ ನೋಡಿ ನಿನಗೆ.
ಹೆಂಗ ಬ್ಯಾಡ ಬಿಡಪ್ಪ, ಬ್ಯಾರ ನೋಡೋಣ.
ಬೇಡ, ಯಾವ್ದು ನೋಡಿ ನೀನೇ ಹೇಳು, ನೀನೇ ಹೇಳ ಯಾವ್ದು.
ಯಾವ್ದು ನೋಡೋಣ? ಏ ಯಾವ್ದಾರ ನೋಡೋಣ, ಬರ ನೀನ.
ಹಾ ನಡಿ.
ಏಯ್, ಅದ್ರದ್ದೆಲ್ಲ ಬಿಡು, ಮದುವೆ ವಿಚಾರ ಏನ್ ಮಾಡ್ತೀಯೋ ಅಲ್ಲೇ?
ಹಾ, ಬರೀ ಪಿಕ್ಚರ್ ನೋಡೋದಾತ್ಲ. ಊರಾಗ ಒಂದು ನಾಟಕ ಬಂದೈತ್ಲೆ, ಅಲ್ಲೇನ್ ನೋಡ್ತಿ, ಇಲ್ಲಿ ನೋಡ, ಅಲ್ಲಿ ನೋಡ, ನಾ ಹೊಯ್ಕೋತ ಹೋಕನ ಕಡೆ ಆಕೆ ಸಂಬಂಧ ಬುದ್ಧಿ ಆಡತನ ಗಪ್ಪ ಮಾರ, ಇಲ್ಲಿ ನೋಡ್ಲಿ ನಾಟಕ ನೋಡ್ನು, ಜಾತ್ರೆ ಮಾಡ್ನು.
ಯಾವ್ದು?
ನಾ ಮದ್ವೆ ವಿಷಯ ಹೇಳಿದೆ ನಿಮ್ಮ ಅಪ್ಪಗಿಲ್ಲ, ಯಾವಾಗ ಬರೋದು?
ಹೇಳ್ತೀನಲ್ಲ. ನಾ ಹೇಳಿದ ದಿವ್ಸ ಬರ್ತಿ?
ಹಾ ಹೇಳ.
ಐತ್ವಾರ ಅಮಾವಾಸ್ಯೆ ದಿವಸ
ರವಿವಾರ ದಿವಸ ಅಮಾಸಿ ದಿವಸ. ಹ್ಞೂ,
ನಡು ರಾತ್ರಿ
ನಟ್ಟು
ಊರ್ ಹೊರಗೈತಲ್ಲ ಸುಡಗಾಡು, ಅಲ್ಲಿ ನಿಂತ್ರ ಹಾಸಿ ನಮ್ಮ ಮನೆಗೆ ಬಾ, ಯಾಕಂದ್ರೆ ನಮ್ಮ ಮನೆಯಲ್ಲಿ ನಿಂತ ಸನಿ ಆಗತ್ತ.
ಒಟ್ಟು ಹೆಂಗೆ ನಾನು ಹುಗದ್ ಹುಗ್ಗಿ ಅನ್ಬೇಕು ಮಾಡಿದ್ದೇನೆ.
ಏನಪ್ಪ ಮುಹೂರ್ತಕ್ಕೆ ಮುಂಚೆ ಅಪಶಕನ ಮಾತಾಡ್ತೀನಿ ಇನ್ಯಾಕೆ ಸಾಯಿ ಹೊಡಿಲಿ
ಏ ಮೂನಲ್ಲಿ ಅಮಾವಾಸ್ಯೆ ದಿವಸ ರಾತ್ರಿ ಬಂದ್ರೆ ಬಿಟ್ಟಾವ ದೆವ್ವ ಅಲ್ಲಿ.
ದವ್ವ?
ಹಾ
ಅಯ್ಯ ಅವೇನು ಮಾಡ್ತಾವೋ?
ಏ ಅಪ್ಪ, ನಂಗೆ ಅಂಜಿಕ್ ಬರತ್, ನಾ ಬರಂಗಿಲ್ಲ ಹೋಗ.
ಗಂಡಸರ ಹೋದೆ ಅಲ್ಲ ನೀನು, ದೆವ್ವಗೆ ಹೆದರ್ತಿ
ಏನ್ ಮಾಡಿದ? ದೇವಿನ ಮುಂದೆ ಗಣಸ ಹೆಂಗ್ಸ ನಡೆಯಂಗಿಲ್ಲ ಅಲ್ಲಿ. ದೆವ್ವ ಅಂದ್ರೆ ಏನು ಗಣಸನ್ ಗಣಸನ್ ಬಿಡ್ತಾವತ್ತಿದ್ದನವ?
ಇಲ್ಲನ?
ನೀ ಹೋಗಲ್ಲ ಗೊತ್ತಾಗತ್ ನಿನಗ.
ನಾವಲ್ಲಪ್ಪ, ನಾ
ಮಾನ್ ಮುದೋದ ಓಡಾಡಿದಾಗ ಓಡಾಡ್ತ ನೋಡು.
ಅಲ್ಲ ಈಗ ಬರ್ತೀಯೋ ಇಲ್ಲೋ?
ಏ ಬರ್ತಲ್ಲ ಕರೆಕ್ಟ್ 12 ಗಂಟೆಕ ಒಳಗ್ ಹೋಗುನು, ಚಿಲಕ ಹಾಕುನು, ಕೊಂಡಿ ಹಾಕುನು, ನಿಮ್ ಕಾಟಾದ ಮೇಲೆ ಹತ್ತನು, ಇಬ್ರು ಕೂಡಿ ಇದ್ರ ಬದ್ರ ಕೂತ
ಬರ್ತಿಲ್ಲ? ಓಹಾ ಹಾ ಹಾಕಿ ಹಾಕಿ ಹಾ ಹಾ ಬರೋಣ ಮಾಡ
ಮದ್ವಿ ವಿಷಯ ಮಾತಾಡೋನು.
ಹಂಗಾರ ಹೇಳ ನೀನು.
ನೀವು ಒಮ್ಮೆ ಅಲ್ಲಿಗೆ ಹೋಗಿಲ್ಲ ಜಗದ.
ಕಚ್ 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 ಅಂತ.
ನಡಿ ನಿಮ್ಮ ಅಪ್ಪನ ಕೇಳೋಣ ನಡಿ. ಮತ್ತೆ ಯಾಕದವ್ರು?
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನ ಅಂಗಾರ ಮುಟ್ಟತನ ನಾನಿನ ಬಿಡದಿಲ್ಲ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನ ಅಂಗಾರ ಮುಟ್ಟತನ ನಾನಿನ ಬಿಡದಿಲ್ಲ. ನಾಟಕ ತುಂಬ ಓಡಾಡಿ ಅಲದಿದ್ದಿ ನಾನು ನಿನ್ನ ಗಲ್ಗಲ್ತೆ. ಮದುವೆಗೆ ಹೊರಟಿದ್ದಿ ಮಂಗಳವಾರ ದಿವಸ ಕರಿಯಲಿ ಏನಂತೆ. ಹೌದಲ್ಲ ಗುಲಾಬಿ ಹೋವ ನನಗ ಕೊಟ್ಟಲ್ಲ ಮನಗಂಡ ನೋವ. ಏಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನ ಅಂಗಾರ ಮುಟ್ಟತನ ನಾನಿನ್ನ ಬಿಡದಿಲ್ಲ. ಒಡಚಿನ ಮಲ್ಲಿಗೆ ಗೋಕಕ ಪಲಕ ನಿನಗಿದು ನೆನಪಿಲ್ಲ. ಗೋಕಕ ಕರೆದಂತ ಬೆಳಗವ ಕೊಂಡ ನಿಂದಿದು ನೆನಪಿಲ್ಲ. ವಿನಯಕ ಪಾಸ್ಪುಟ್ ಜ್ಯೂಸ್ ರಸನ ಕುಡಿಸುವುದು ನೆನಪಿಲ್ಲ. ಹುಕ್ಕೇರಿ ಸರಕಲ್ಲ ಪಾನಿಪುರಿ ಬೇಲೆಪುರಿ ತಿಂದದ ನೆನಪಿಲ್ಲ. ನೆನೆಸಿದನೆಲ್ಲ ಅಗಸೇನಂತ ತಿಳ್ಕೊಬೇಡ ನನ್ನ ಗೆಳತಿ. ನೀ ಬಿಟ್ಟ ಹೊಟ್ಟದ ಏನಾದಕ ಬಂದ ಗಳಗಳ ಅಳತೀನ.
ರಾತ್ರಿ ಬೆಳತನ ನಿನ್ನ ದಿಲ್ಯಾಗ ಹತ್ತಿಲ್ಲ ನಿದ್ದೆ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನ ಅಂಗಾರ ಮೊಟ್ಟತನ ನಾನಿನ ಬಿಡದಿಲ್ಲ. ಲಾಲ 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 ಲಾಲ.